ಇವತ್ತು ಯಾರು ನನ್ನ ವಿರುದ್ಧ ಕಳೆದ ಚುನಾವಣೆಯಲ್ಲಿ ಕೂಡ ಗೋ ಬ್ಯಾಕ್ ಮಾಡಿದರು ಈ ಚುನಾವಣೆಯಲ್ಲೂ ಮಾಡ್ತಾ ಇದ್ದಾರೆ ಯಾರೋ ವ್ಯವಸ್ಥಿತವಾಗಿ ದುಡ್ಡಿನ ಮತದಿಂದ ಅಹಂಕಾರದಿಂದ ಗಂಡಸರ ಮನಸ್ಸಲ್ಲಿ ಒಂದು ಭಾವನೆ ಇದೆ ಅಧಿಕಾರ ಇದ್ದರೆ ಅದು ನಮ್ಮ ಹತ್ರನೇ ಇರಬೇಕು ಅಂತ ಹೇಳಿ ಈ ದರ್ಪದಿಂದ ಕೆಲವರು ಮಾಡ್ತಾ ಇದ್ದಾರೆ ಮಾಡಿಸ್ತಾ ಇದ್ದಾರೆ ಅದಕ್ಕೆ ನಮ್ಮ ನಾಯಕತ್ವ ಉತ್ತರವನ್ನು ಕೊಡುತ್ತೆ ಅನ್ನುವಂಥ ವಿಶ್ವಾಸ ಇದೆ ಯಾಕೆಂದರೆ ನನ್ನ ಹೈಕಮಾಂಡ್ ನನಗೆ ಯಾವ ಜವಾಬ್ದಾರಿಯನ್ನು ಹೊರಿಸಿದೆ ಅತ್ಯಂತ ಪ್ರಾಮಾಣಿಕವಾಗಿ ಜವಾಬ್ದಾರಿಯಿಂದ ಅವರ ಹೆಸರಿಗೆ ಒಂದು ಕಪ್ಪು ಚುಕ್ಕೆ ಬಾರದಂತೆ ನಾನು ರಾಜಕೀಯವನ್ನು ಇಷ್ಟು ವರ್ಷಗಳ ಕಾಲ ಮಾಡ್ಕೊಂಡು ಬಂದಿದ್ದೀನಿ ಅದು ಯಡಿಯೂರಪ್ಪನವರ ಸರ್ಕಾರದಲ್ಲಿರ್ಬೋದು ಇವತ್ತು ಮೋದಿಯವರ ಸರ್ಕಾರದಲ್ಲಿರ್ಬೋದು ಅದಕ್ಕಾಗಿ ಯಾರು ಷಡ್ಯಂತ್ರ ಮಾಡಿದರೂ ಕೂಡ ಉತ್ತರ ನಾನು ಕೊಡಲ್ಲ ಅದಕ್ಕೆ ಹೈಕಮಾಂಡ್ ಕೊಡುತ್ತೆ ಅದಕ್ಕೆ ನನ್ನ ಹಿರಿಯರು ಕೊಡ್ತಾರೆ ಆ ವಿಶ್ವಾಸ ನನಗಿದೆ ಯಾಕಂದರೆ ನನ್ನ ಹಿರಿಯರ ಮೇಲೆ ನನಗೆ ಅಷ್ಟೊಂದು ವಿಶ್ವಾಸ ಇದೆ ಈ ಉತ್ತರವನ್ನು ನನ್ನ ಹಿರಿಯರು ನನ್ನ ಪರವಾಗಿ ಕೊಡ್ತಾರೆ ಅನ್ನುವಂಥ ವಿಶ್ವಾಸ ಇದೆ ಅದಕ್ಕಾಗಿ ನಾನು ಯಾವುದಕ್ಕೂ ಉತ್ತರ ಹೇಳಕ್ಕೆ ಹೋಗೋದಿಲ್ಲ ಪತ್ರ ಯಾರ್ದು ಬರೆದ್ರು ಯಾವ ಹ್ಯಾಂಡ್ ರೈಟಿಂಗಲ್ಲಿ ಬರೆದ್ರು ಯಾರು ಪೋಸ್ಟ್ ಮಾಡಿದರು ಪೋಸ್ಟ್ ಮಾಡುವಾಗೆ ಎಷ್ಟು ಪೋಸ್ಟ್ ಮಾಡಿದರು ಇದೆಲ್ಲವೂ ಕೂಡ ಕೇಂದ್ರ ಕೂಡ ಇದರ ವರದಿಯನ್ನು ತರಿಸ್ಕೊಂಡಿದೆ ಆ ವಿಶ್ವಾಸ ಇದೆ ಯಾವುದೇ ಎಂ ಪಿ ಚುನಾವಣೆ ಬ ಸಂದರ್ಭದಲ್ಲಿ ಅಥವಾ ಯಾವುದೇ ಮಂತ್ರಿ ಬಗ್ಗೆ ಈ ರೀತಿಯ ಒಂದು ವ್ಯವಸ್ಥೆಗಳು ನಡೆದಾಗ ಅಥವಾ ವಿರುದ್ಧವಾಗಿ ಬಂದಾಗ ಸಹಜವಾಗಿ ಕೇಂದ್ರ ರಿಪೋರ್ಟ್ ತರಿಸಿಯೇ ತರಿಸ್ಕೊಳ್ಳುತ್ತೆ ಈ ರಿಪೋರ್ಟಲ್ಲಿ ಸತ್ಯ ಏನಿದೆ ಅದು ಹೋಗಿರುತ್ತೆ ಅನ್ನುವಂಥ ವಿಶ್ವಾಸ ನನಗಿದೆ ಅದರ ಬಗ್ಗೆ ನಾನೇನು ಮಾತಾಡೋಲ್ಲ ಅದು ಕಾಂಗ್ರೆಸ್ಸಲ್ಲಿ ಏನು ನಡೀತಾ ಇದೆ ಅನ್ನುವಂಥದ್ದು ಅವರಿಗೆ ಗೊತ್ತಿದೆ ಕಾಂಗ್ರೆಸ್ ಅವರ ಆ ಎಮ್ ಎಲ್ ಎಗಳನ್ನು ಉಳಿಸೋಕ್ಕಾಗಲ್ಲ ಅನ್ನುವ ಕಾರಣಕ್ಕಾಗಿ ಇವತ್ತು ಬಿ ಜೆ ಪಿಯ ಎಮ್ ಎಲ್ ಎಗಳಿಗೆ ಕೈ ಹಾಕುವಂಥ ಒಂದು ದುಷ್ಟಬುದ್ಧಿಯನ್ನು ಕೂಡ ಅವರು ತೋರಿಸ್ತಾ ಇದ್ದಾರೆ ಅದಕ್ಕಾಗಿ ಚುನಾವಣೆ ಆದ ಮೇಲೆ ಎಲ್ಲವೂ ಆಚೆ ಬರುತ್ತೆ ನಾವು ಇದರ ಬಗ್ಗೆ ಏನೂ ಹೇಳಲ್ಲ ಕಾಂಗ್ರೆಸ್ಸಿನ ಆಂತರಿಕ ಆಂತರಿಕ ರಾಜಕೀಯದ ಮೇಲೆ ನಾವು ಯಾವುದೇ ಕಮೆಂಟನ್ನು ಮಾಡಲ್ಲ ಅದು ಅವರ ಆಂತರಿಕ ರಾಜಕೀಯ ಉಪ ಮುಖ್ಯಮಂತ್ರಿಗಳು ಮುಖ್ಯ ಮುಖ್ಯಮಂತ್ರಿಗಳ ಮಧ್ಯೆ ಏನು ನಡೀತಾ ಇದೆ ಅನ್ನುವಂಥ ಅದು ಚುನಾವಣೆ ನಂತರ ಆಚೆ ಬರುತ್ತೆ ಅದರ ಬಗ್ಗೆ ನಾನೇನು ಮಾತಾಡಲ್ಲ ಅದು ಕಾಂಗ್ರೆಸ್ ಅಲ್ಲಿ ಏನು ನಡೀತಾ ಇದೆ ಅನ್ನುವಂಥದ್ದು ಅವರಿಗೆ ಗೊತ್ತಿದೆ ಕಾಂಗ್ರೆಸ್ ಅವರ ಆ ಎಮ್ ಎಲ್ ಎಗಳನ್ನು ಉಳಿಸೋಕ್ಕಾಗಲ್ಲ ಅನ್ನುವ ಕಾರಣಕ್ಕಾಗಿ ಇವತ್ತು ಬಿ ಜೆ ಪಿಯ ಎಮ್ ಎಲ್ ಎಗಳಿಗೆ ಕೈ ಹಾಕುವಂಥ ಒಂದು ಬುದ್ಧಿಯನ್ನು ಕೂಡ ಅವರು ತೋರಿಸ್ತಾ ಇದ್ದಾರೆ ಅದಕ್ಕಾಗಿ ಚುನಾವಣೆ ಆದ ಮೇಲೆ ಎಲ್ಲ ಆಚೆ ಬರುತ್ತೆ ನಾವು ಇದರ ಬಗ್ಗೆ ಏನೂ ಹೇಳಲ್ಲ ಕಾಂಗ್ರೆಸ್ಸಿನ ಆಂತರಿಕ ಆಂತರಿಕ ರಾಜಕೀಯದ ಮೇಲೆ ನಾವು ಯಾವುದೇ ಕಮೆಂಟನ್ನು ಮಾಡಲ್ಲ ಅದು ಅವರ ಆಂತರಿಕ ರಾಜಕೀಯ ಆ ಉಪ ಮುಖ್ಯಮಂತ್ರಿಗಳು ಮುಖ್ಯ ಮುಖ್ಯಮಂತ್ರಿಗಳ ಮಧ್ಯೆ ಏನು ನಡೀತಾ ಇದೆ ಅನ್ನುವಂಥ ಅದು ಚುನಾವಣೆ ನಂತರ ಆಚೆ ಬರುತ್ತೆ